ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಕಗ್ಗಲಿಪುರ ಬ್ಲಾಕ್ ಸಮಿತಿಯ Congress ನೂತನ ಅಧ್ಯಕ್ಷರಾಗಿ ಶ್ರೀಯುತ ಗುರುಪ್ರಸಾದ್ ಜಿಪಿ ಅವರು ಆಯ್ಕೆಯಾಗಿದ್ದಾರೆ. ನೂತನ ಅಧ್ಯಕ್ಷರಿಗೆ ಅವರ ಪಕ್ಷದ ಹಿರಿಯರು, ಸದಸ್ಯರು ಮತ್ತು ಅವರ ಅಭಿಮಾನಿಗಳು ಹೂಗುಚ್ಛ ನೀಡಿ ಶುಭ ಕೋರುತ್ತಾರೆ. ಶುಭ ಕೋರುವವರು ರಾಜೇಶ್ ಆರ್, ಸೋಮನಹಳ್ಳಿಯ Congress ಮುಖಂಡರು. ಇನ್ನು ಈ ಬಗ್ಗೆ ಗುರುಪ್ರಸಾದ್ ಜಿಪಿ ಅವರು ಮಾತನಾಡಿ, ಮೊದಲನೆಯದಾಗಿ ಎಂಎಲ್ಎ ಎಸ್ ಟಿ ಸೋಮಶೇಖರ್ ಅವರಿಗೆ ಧನ್ಯವಾದ ತಿಳಿಸುತ್ತೇನೆ. ಯಾಕಂದ್ರೆ ಅವರೇ ನನ್ನನ್ನ ಗುರುತಿಸಿ ಚುನಾವಣೆಗೆ ಸ್ಪರ್ಧಿಸುವಂತೆ ಮಾಡಿದ್ದು. ಜೊತೆಗೆ ನನ್ನ ತಂದೆ ಜಿಎಸ್ ಪುಟ್ಟೇಗೌಡ ಅವರಿಗೂ ನಾನು ಧನ್ಯವಾದ ತಿಳಿಸ್ತೇನೆ. ಮುಖ್ಯವಾಗಿ ಕಗ್ಗಲಿಪುರ ಪಂಚಾಯಿತಿ ಅಧ್ಯಕ್ಷರಿಗೆ ತುಂಬು ಹೃದಯದ ಧನ್ಯವಾದಗಳನ್ನ ಹೇಳುತ್ತೇನೆ. ಅವರ ಸಹಕಾರದಿಂದಲೇ ನನಗೆ ಸಾಕಷ್ಟು ಮತಗಳು ಸಿಕ್ಕಿ ಗೆಲ್ಲುವಂತಾಗಿದೆ. ಇದರ ಜೊತೆಗೆ ಎಲ್ಲ ಸದಸ್ಯರಿಗೂ, ಕಾರ್ಯಕರ್ತರಿಗೂ ಮತ್ತು ನನಗೆ ಮತ ಹಾಕಿ ಗೆಲ್ಲಿಸಿದ ಪ್ರತಿಯೊಬ್ಬರಿಗೂ ಧನ್ಯವಾದ ತಿಳಿಸುತ್ತೇನೆ ಎಂದು ಹೇಳಿದರು. ಪ್ರತಿಯೊಬ್ಬ ಯುವಕರಲ್ಲೂ ಸಾಕಷ್ಟು ಪ್ರತಿಭೆಗಳಿರುತ್ತವೆ, ಆದರೆ ಅದು ಬೆಳಕಿಗೆ ತರಲು ತುಂಬಾ ಕಷ್ಟಪಡ್ತಾರೆ. ಹೀಗಾಗಿ ಯುವಕರು ರಾಜಕೀಯ ಸೇರಿದಂತೆ ಎಲ್ಲಾ ಕ್ಷೇತ್ರಗಳಲ್ಲೂ ಆಸಕ್ತಿ ವಹಿಸಿ ಪ್ರತಿಯೊಂದರಲ್ಲೂ ತೊಡಗಿಸಿಕೊಳ್ಳಬೇಕೆಂದು ತಿಳಿಸಿದರು. ಇನ್ನು ನಾಡಿನ ಸಮಸ್ತ ಜನತೆಗೆ ಶಿವರಾತ್ರಿ ಹಬ್ಬದ ಶುಭಾಶಯ ತಿಳಿಸಿದರು. ಜೊತೆಗೆ ಎಂಎಲ್ಎ ಎಸ್ ಟಿ ಸೋಮಶೇಖರ್ ಅವರು ಬೃಹತ್ ಸಮಾವೇಶ ಹಮ್ಮಿಕೊಂಡಿದ್ದು, ಎಲ್ಲರೂ ಸಮಾವೇಶದಲ್ಲಿ ಭಾಗಿಯಾಗಬೇಕೆಂದು ವಿನಂತಿಸಿದರು.
ಮೊದಲನೇದಾಗಿ ನಮ್ಮ ವಾಹಿನಿ ಪರವಾಗಿ ನಿಮಗೆ ಅಭಿನಂದನೆಗಳು ಹೇಳೋದಕ್ಕೆ ಇಷ್ಟಪಡ್ತೀನಿ. ಏನು ಇವತ್ತು ಯೂತ್ Congress ಅಧ್ಯಕ್ಷರಾಗಿದ್ದೀರಾ, ಯಶವಂತಪುರ ವಿಧಾನಸಭಾ ಕ್ಷೇತ್ರ ಕಗ್ಗಲಿಪುರ ಬ್ಲಾಕು, ಎಲ್ರಿಗೂ ಏನು ಹೇಳಕ್ ಬಯಸ್ತೀರಾ ಸರ್ ನಿಮಗೆ ಈ ಸ್ಥಾನಕ್ಕೆ ಅವಕಾಶ ಕೊಟ್ಟಂತವರಿಗೆ?
Thank you madam. Dhan ನಾನು ಎಲ್ರಿಗೂ ಧನ್ಯವಾದ ಹೇಳ್ತೀನಿ. ಮೊದಲನೇದಾಗಿ ನಮ್ಮ ಎಮ್ ಎಲ್ ಎ ಸಾಹೇಬರು ಎಸ್ ಟಿ ಸೋಮಶೇಖರ್ ಸರ್ಗೆ ತುಂಬ ಹೃದಯದ ಧನ್ಯವಾದ ಹೇಳ್ತೀನಿ. ಯಾಕಂದರೆ ಅವರೇ ಗುರ್ತು ಗುರುತಿಸಿ ನಮಗೆ ಇದಕ್ಕೆ ಇದು ಮಾಡಿದ್ದು. ಸೊ ಅವ್ರಿಗೆ ಫಸ್ಟು ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು ಹೇಳ್ತೀನಿ. ಆಮೇಲೆ ನನಗೆಲ್ಲ ಸಪೋರ್ಟ್ ಮಾಡಿದವರು, ನನ್ನ ಚುನಾವಣೆಗೆ ಇದಕ್ಕೆ ಮಾಡಿದ್ದ ಅರುಣ್ ಕುಮಾರ್ ಅವರು, ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿ ಅವರು ಅವರು ಗೆದ್ದಿದ್ದಾರೆ, ಅವ್ರಿಗೂ ಧನ್ಯವಾದಗಳು ಹೇಳ್ತೀನಿ. ಆಮೇಲೆ ನನಗೆ ಸಪೋರ್ಟ್ ಮಾಡಿದಂಥ ನಮ್ಮ ತಂದೆಯವರು ಜಿ ಎಸ್ ಪುಟ್ಟೇಗೌಡ ಅವ್ರಿಗೂ ಧನ್ಯವಾದಗಳು. ಮತ್ತು ಕಗ್ಗಲಿಪುರ, ಮುಖ್ಯವಾಗಿ ಕಗ್ಗಲಿಪುರ ಪಂಚಾಯತಿ ಅಧ್ಯಕ್ಷರಾಗಿದ್ದ ಪರ್ವೀಜ್ ಅಣ್ಣ ಅವ್ರಿಗೆ ಅವ್ರಿಗೂ ತುಂಬ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ. ಯಾಕಂದರೆ ಅವ್ರ ಸಪೋರ್ಟಿಂದನೇ ಇಷ್ಟೊಂದೆಲ್ಲ ಓಟ್ ಬಂದು ನನ್ನ ಇದಾಗಿರೋದು. ಸೊ ಅವ್ರಿಗೆ ಧನ್ಯವಾದಗಳು. ಅವ್ರ ಹಿಂದೆ ಎಲ್ಲ ಪಂಚಾಯತಿ ಮೆಂಬರ್ಗಳು, ಸೋಮನಹಳ್ಳಿ ಗ್ರಾಮದಲ್ಲಿರುವ ಎಲ್ಲ ಪಂಚಾಯತಿ ಮೆಂಬರ್ಗಳು, ನೆಲಗುಳಿ ಪಂಚಾಯತಿ, ಕಗ್ಗಲಿಪುರ ಪಂಚಾಯತಿ, ದರಳು ಪಂಚಾಯತಿ, ಆಗ್ರಾ ಪಂಚಾಯತಿ, ಎಚ್ಗೊಲ್ಲಹಳ್ಳಿ, ಕೆ ಗೊಲ್ಲಹಳ್ಳಿ, ಕುಂಬಳಗೋಡು ಪಂಚಾಯತಿ, ಇಷ್ಟು ಪಂಚಾಯತಿ ಮತದಾರರು, ಯುವಕ ಯುವ ಮತದಾರರು ನನಗೆ ಓಟ್ ಹಾಕಿ ಗೆಲ್ಲಿಸಿದ್ದಾರೆ. ನಂಗೆ ಅದರಿಂದ ಎಲ್ಲರಿಗೂ, ಯುವ ಮತದಾರರಿಗೆ, ಮುಖಂಡರಿಗೆ, ಎಲ್ರಿಗೂ, Congress ಪಕ್ಷದ ಮುಖಂಡರಿಗೆ ಎಲ್ರಿಗೂ ಧನ್ಯವಾದಗಳನ್ನು ಹೇಳ್ತೀನಿ.
ಸರ್, ಏನು ಸ್ಥಳೀಯ ಸಂಸ್ಥೆ ಚುನಾವಣೆ ಅಂದ್ರೆ ಓಕೆನಾ ಸರ್? ಏನು ಹತ್ತಿರದಲ್ಲೇ ಶಿವರಾತ್ರಿ ಹಬ್ಬ ಇದೆ. ಶಿವಂದು ಅನ್ನೋದು ನಮ್ಮ ಹಿಂದೂಗಳಿಗೆ ಆದಂಥ ಹೆಚ್ಚಿನದಾಗಿ ಜನಗಳು ಅದು ವ್ರತಗಳೆಲ್ಲ ಮಾಡ್ತಾರೆ. ಎಲ್ಲ ನಾಡಿನ ಜನತೆಗೆ, ಕ್ಷೇತ್ರದ ಜನತೆಗೆ ಕುಂಭಮೇಳದ ಬಗ್ಗೆ ಅದನ್ನೊಂಚೂರು ಏನು ಹೇಳ್ಕೊಳಕ್ ಬಯಸ್ತೀರಾ ಸರ್?
ಮೇಡಮ್, ಶಿವರಾತ್ರಿ ಇನ್ನೇನು ಹತ್ರ ಇದೆ. ಎಲ್ಲ ಆ, ಯಶವಂತಪುರ ವಿಧಾನಸಭಾ ಕ್ಷೇತ್ರ ಮ, ಇವ್ರಿಗೆ ಮತ್ತು ನಮ್ಮ ಕಗ್ಗಲಿಪುರ ಬ್ಲಾಕ್ ಜನತೆಗೆ ಶಿವ ಶಿವರಾತ್ರಿ ಹಬ್ಬದ ಶುಭಾಶಯಗಳು ಹೇಳ್ತೀನಿ. ಮತ್ತು ಈಗ ಸಾಹೇಬ್ರು ಒಂದು ದೊಡ್ಡ ಎಮ್ ಎಲ್ ಎ ಸಾಹೇಬರು ದೊಡ್ಡ ಸಮಾವೇಶ ಮಾಡಬೇಕು, ಇದನ್ನ ಇದು ಮಾಡಬೇಕು ಅಂತಿದ್ದಾರೆ. ಸೊ ಅದಕ್ಕೂ ನಾವೆಲ್ಲ ಸಪೋರ್ಟ್ ಮಾಡಿ, ನಿಂತ್ಕೊಂಡು ಸಪೋರ್ಟ್ ಮಾಡಿ ದೊಡ್ಡ ಆ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕು ಅಂತ ನಾವು ಮಾಡ್ತಾ ಇದ್ವಿ. ಸೊ ಅದರಿಂದ ಎಲ್ಲ ಆ, ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಈ ಮತದಾರರಿಗೆ ನನ್ನ ನಮ್ಮ ಕಡೆಯಿಂದ ಶಿವರಾತ್ರಿ ಹಬ್ಬದ ಶುಭಾಶಯಗಳು.
Thank you sir.
ನಿಮಗೆ ಗೊತ್ತಿದ್ದಂಗೆ ಎಲೆಕ್ಷನ್ ಅಥವಾ ಏನೇ ಇದೆ ಆದರೂ ಯೂತ್ ಯುವಕ ಯೂತ್ ಮುಂದೆ ಇರಬೇಕು. ಸೊ ಅದರಿಂದ ಯುವಕರಿಗೆ ಏನೇನು ಬೇಕು ಅದನ್ನೆಲ್ಲ ಸಪೋರ್ಟ್ ಮಾಡಿ, ಎಲ್ಲ ಒಗ್ಗೂಡಿಸ್ಕೊಂಡು ಯೂತ್ಸ್ನ ಮುಂದೆ ತಂದು ಅವ್ರ ಮುಖಾಂತರ ಎಲೆಕ್ಷನ್ ಮಾಡುವಂಥದ್ದು ಏನು ಮಾಡೋಣ ಅಂತ ನಮ್ಮದು ಒಂದು ಸ್ಟ್ರಾಟಜಿ ಮಾಡ್ಕೊಂಡಿದ್ದೀವಿ. ಸೊ ಅದರ ಪ್ರಕಾರ ಎಲ್ಲ ಸಂಘಟನೆ, ಯೂತ್ ಸಂಘಟನೆಗಳನ್ನ ಜಾಸ್ತಿ ಮಾಡಿ, ಈಗ ಮ- ಎಲ್ಲ ಇನ್ನೂ ನಮಗೆ ಬೇಜಾನ್ ಪೊಸಿಷನ್ಸ್ ಎಲ್ಲ ಇದೆ, ಅದನ್ನೆಲ್ಲ ಫಿಲ್ ಮಾಡಿಕೊಂಡು ಯೂತ್ನ ಅವ್ರನ್ನೂ ಮುಂದಕ್ಕೆ ತಂದು, ಯಾರು ತುಂಬ ದುಡಿತಾ ಇದ್ದಾರೆ ಪಕ್ಷಕ್ಕೆ ಯೂತ್, ಅವ್ರನ್ನೆಲ್ಲ ಮುಂದೆ ತಂದು ಎಲೆಕ್ಷನ್ಗಳಿಗೆ ಯೂಸ್ ಮಾಡಿಕೊಂಡು ಒಳ್ಳೆ ರಿಸಲ್ಟ್ ಬರುತ್ತೆ. ಅದರಿಂದ ಅದೇ ಇದರಲ್ಲಿ ನಾವು ಮುಂದೆ ಹೋಗೋಣ ಅಂತ ಪ್ಲಾನ್ ಮಾಡ್ಕೊಂಡಿದ್ದೀವಿ.
Okay sir, cut ಮಾಡ್ಕೊಳ್ಳಿ. ಶಿವರಾತ್ರಿ.